ಮತ್ತೆ ಯಾರಾದ್ರೂ ಪ್ರಶ್ನೆ ಇದ್ರೆ ಕೇಳಿ.
ಹೌದು.
ಇಲ್ಲ ಅಂದ್ರೆ ನಾನೇ ಒಂದ್ ಪ್ರಶ್ನೆ ಕೇಳ್ತೀನಿ, ಯಾರಾದ್ರೂ ಉತ್ತರಿಸಬಹುದಾ?
ಕೇಳಿ ಮೇಡಮ್.
ಹಾ, ಒಂದು ಪ್ರಶ್ನೆ ಏನಂದ್ರೆ, ಯಾರಿಗೆ ಏನೇನ್ ಅನಿಸಿಕೆ ಅನ್ಸುತ್ತೆ ಅದನ್ನ ಹೇಳ್ಬಹುದು, ತಪ್ಪೋ ಸರಿನೋ. ಆಮೇಲೆ ಮತ್ತೆ ನಾನು ಹೇಳುವೆ. ಶಿವಪೂಜೆಯಲ್ಲಿ ಕರಡಿ ಬಿಟ್ಟ ಹಾಗೆ ಅಂತಾರಲ್ಲ, ಅದಕ್ಕೆ ಏನ್ ಅರ್ಥ ಕೊಡ್ತೀರಿ? ಏನನ್ನ ಅದು ಅನ್ವಯಿಸುತ್ತೆ ಹೇಳಿ.
ಸರಿಯಾದ ಉತ್ತರವನ್ನೇ ಕೊಟ್ಟಿದ್ದಾರೆ. ನಿಮಗೆ ಯಾವ ಅನಿಸಿಕೆ ಗೊತ್ತಿದೆ ಕಮೆಂಟಲ್ಲಿ ತಿಳಿಸಿ.
ಯಾರಾದ್ರೂ ಮಾತಾಡ್ಬೇಕಾದ್ರೆ ಮಧ್ಯದಾಗೆ ಏನಾದ್ರೂ ಮಾತಾಡ್ತಾರಲ್ಲ ಬೇರೆ ವಿಚಾರನ, ಅದಕ್ಕೂ
ಇಲ್ಲ ಇಲ್ಲ, ಅದು ನಾವು ಮಾಡ್ಕೊಂಡಿರೋದಷ್ಟೇ. ಆದ್ರೆ ಇವರು ಅಪ್ಪವ್ರು ಹೇಳಿದ್ದೆ ಸತ್ಯ, ಯಾರು ಹೇಳಿದ್ರು ಅಂತ ಗೊತ್ತಾಗ್ಲಿಲ್ಲ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅನ್ನೋ ಪದ ಚೆನ್ನಾಗ್ ಮೂರೊತ್ತು ಊಟ ಮಾಡಿದ್ರೆ ರೋಗ ಬರಲ್ಲ ಅಂತ ತಿಳ್ಕೊಂಡ್ಬಿಟ್ಟಿರ್ತಾರೆ. ಆದ್ರೆ ಅದು ತಪ್ಪಲ್ವಾ? ಊಟ ಮಾಡೋ ಕಲೆ ಗೊತ್ತಿರ್ಬೇಕು ಅಂತ. ಹಂಗೆ ಅದು ಕೆಲವು ತಪ್ಪು ತಿಳ್ಕೊಂಡಿರ್ತಾರೆ. ಹಾ, ಕೇಳಿ, ಪ್ರಶ್ನೆ ಕೇಳಿ. ಹಲೋ.
ನಾನು ಇವತ್ತು ಅನ್ಸಿದ್ರಲ್ಲಿ ನಾನೇ ಮಾತಾಡ್ಬಿಡ್ತೀನಿ. ಇವತ್ತು ಅನ್ಸಿದ್ರಲ್ಲಿ ಇಂತಹ ಪ್ರವಚನಗಳನ್ನ ದಿನ ದಿನ ನಾವು ಕೇಳ್ತಾ ಕೇಳ್ತಾ ಇದ್ರೆ ನಿಜವಾಗ್ಲೂ ಬೇರೆ ಕಡೆ ಗಮನ ಹೋಗ್ದಂಗೆ ಸರಳೀಕರಿಸಿ ಸರಳವಾದ ಒಂದು ಆಡು ಭಾಷೆಯಲ್ಲಿ ಇದನ್ನ ನಾವು ಮನಮುಟ್ಟುವಂಗೆ ಹೇಳುವಂತ ತುಂಬಾ ಜನ ಇದಾರೆ.
ಓಕೆ.
ಇದನ್ನ ಮಾಡ್ಸಿದ್ರೆ ತುಂಬಾ ಒಳ್ಳೇದು. ವಚನಗಳಿಂದನೇ ನಾವು ಪಚನ ಮಾಡ್ಕೊಂಡು ಎಲ್ಲದನ್ನೂ ಸಾಧನೆ ಮಾಡ್ಬೋದು ಅಂತ ಇವತ್ತಿನ ನನ್ನ ಅನುಭವದಲ್ಲಿ ಬಂದಿದ್ದು ಮಾತಾಜಿ. ಶರಣಾರ್ಥಿಗಳು.
ಒಳ್ಳೇದಮ್ಮ. ಅತ್ತೆ ವಚನ ಕಲೀರಿ, ಪಚನ ಮಾಡ್ಕೊಳ್ಳಿ. ವಚನ ಹೇಳಲಿಕ್ಕೆ ಅಂತ ಕಲಿಯಕ್ ಹೋಗ್ಬೇಡ್ರಿ, ಅದ್ರ ಅರ್ಥ ಏನು ಅಂತ ತಿಳ್ಕೊಳ್ರಿ. ಪೂಜೆ ಆದ ತಕ್ಷಣ ಕುತ್ಕೊಂಡು ಒಂದು ವಚನ ಪಠಣ ಮಾಡಿ, ಮನೆಯವರೆಲ್ಲರೂ ಕುತ್ಕೊಂಡು ಅದೇ ವಚನ ಸಂಜೆ ಚಿಂತನೆ ಮಾಡಿ, ಆ ವಚನದ ಅರ್ಥ ಏನಿದೆ, ನಾವು ಆ ವಚನದ ಪ್ರಕಾರ ಹೇಗೆ ನಡ್ಕೊಳ್ತಾ ಇದ್ದೀವಿ, ಅವಾಗ ಮುಂದಿನ ಮಾರ್ಗ ನಮಗೆ ತಾನೇ ಗೊತ್ತಾಗ್ತದೆ. ಯಾರಿಂದನೂ ಕೇಳಿ ತಿಳಿಬೇಕಾಗಿಲ್ಲ ಜೀವನದ ಮಾರ್ಗವನ್ನ. ಈಗ ಅರಿವಿಲ್ಲದ ಅಜ್ಞಾನದಲ್ಲಿ ಬಿದ್ದೋಗ್ಬಿಡ್ತಾರಮ್ಮ. ಅದಕ್ಕೆ ನಾವು ಜಾಗರೂಕರಾಗಿರ್ಬೇಕು. ಯಾವಾಗ್ಲೂ ನಮ್ಮನ್ನ ನಾವು ಚಿಂತನೆ ಮಾಡ್ಕೋಬೇಕು. ನಾವು ಒಂದು ಬೆರಲ್ ಮಾಡಿ ಇನ್ನೊಬ್ರಿಗೆ ತೋರ್ಸಿದ್ರೆ ಇನ್ನ ಮೂರ್ ಬೆರಳು ನಮ್ ಕಡೆ ತೋರಿಸ್ತಾ ಇರ್ತದೆ. ಮೊದಲು ನೀನ್ ಹೇಗಿದೀಯ ನೋಡ್ಕೋ. ಹಾಗೆ ಹೆಬ್ಬೆರಳು ಮೇಲಿರ್ತದೆ, ಎರಡಕ್ಕೂ ಹೌದೌದಂತ ಜಡ್ಜ್ ಮಾಡ್ತಾ ಇರ್ತತೆ ಅದು. ಹಾಗಾಗಿ ನಾವು ಇನ್ನೊಬ್ರನ್ನ ನೀನು ಅಂತ ಹೋಗ್ಬಾರ್ದು. ಅಪ್ಪ ಬಸವಣ್ಣವ್ರ ವಚನ ಇದೆಯಲ್ಲ, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳ್ರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳ್ರಿ, ನೆರೆ ಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ ಅಂತ. ಮೊದಲು ನಾವು ಸರಿಯಾದ್ವಿ ಅಂದ್ರೆ ನಮ್ಮನ್ನ ನೋಡಿ ಅವ್ರು ಸರಿ ಆಗ್ತಾರೆ. ಹಾಗೆ ನಾವೇನಾದ್ರೂ ಬೋಧನೆ ಮಾಡ್ತೀವಿ ಅಂದ್ರೆ ಅದನ್ನ ನಾವು ಮೊದಲು ಅಳವಡಿಸ್ಕೊಂಡು ಅನುಭವಿಸಿರ್ಬೇಕು. ಆಗ ಅದನ್ನ ಬೋಧನೆ ಮಾಡಿದಾಗ ಬೋಧನೆ ಕೇಳಿದವ್ರ ಮೇಲೆ ಪರಿಣಾಮ ಬೀರ್ತದೆ. ಸುಮ್ನೆ ಹೇಳಲಿಕ್ಕೋಸ್ಕರ ಕಲ್ತು ಬೋಧನೆ ಮಾಡಿದ್ರೆ ಕೇಳಿದವ್ರ ಮೇಲೆ ಯಾವುದೇ ಪರಿಣಾಮ ಬೀರೋದಿಲ್ಲ.
ಬಸವೇಶ್ವರರು ಅಂದ್ರೆ ತಿಳ್ಕೋಬೇಕು ಸತ್ಯವನ್ನ. ಬಾ ಅಂದ್ರೆ ಬ್ರಾಹ್ಮಣನಾಗಿ ಜನಿಸಿ, ಸಾ ಅಂದ್ರೆ ಸತ್ಸಂಧರಾಗಿ, ವೇ ಅಂದ್ರೆ ವೇದ ಉಪನಿಷತ್ತುಗಳ ಪಠಿಸಿ, ಶ್ವ ಅಂದ್ರೆ ಈಶ್ವರನ ಅಂಶವಾಗಿ, ರಾ ಅಂದ್ರೆ ರವಿತೇಜವಾಗಿ ರಾರಾಜಿಸಿದ ಒಂದು ಮಹಾನ್ ಚೈತನ್ಯ ಶಕ್ತಿ, ಅದುವೇ ಬಸವೇಶ್ವರ.
ಓದಿದರು ಬಸವಣ್ಣ ವೇದಗಳ ಹುಸಿಯ.
ಅಧ್ಯಯನ ಮಾಡಿದ್ರು. ಅದ್ರಲ್ಲಿ ಏನೇನು ಸುಳ್ಳು ಪೊಳ್ಳು ಟೊಳ್ಳಿದೆ ಅದನ್ನ ತೆಗೆದು ಅವರು ಆಚರಣೆಗೆ ತಂದ್ಕೊಟ್ರು. ಸ್ತ್ರೀಗೆ ಸ್ವತಂತ್ರವನ್ನ ತಂದ್ಕೊಟ್ಟಿದ್ದಾರೆ ಅಂದ್ರೆ ನಾವು ಮಹಿಳೆಯರು ಯಾವತ್ತು ಬಸವಣ್ಣವ್ರ ಹೆಸರನ್ನ ನೆನೆದೇ ಇರಕ್ ಸಾಧ್ಯನೇ ಇಲ್ಲ. ಉಸಿರೆತ್ತಿದ್ರೆ ಬಸವ, ಉಸಿರು ಬಿಟ್ರೆ ಬಸವ ಅಂತ ಇರ್ಬೇಕು. ಆವಾಗ ನಮ್ಮ ಬದುಕು ಪಾವನ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ನಮ್ದು ವೈದ್ಯ ಸಂಗಣ್ಣ ನಿಸರ್ಗ ಚಿಕಿತ್ಸೆ ಆರೋಗ್ಯ ಶಿಬಿರವನ್ನ ನಾವು ಕೊಡ್ತೀವಿ. ಅಲ್ಲೇನೆ ಬಂದು ನಿಮ್ಮ ನಿಮ್ಮ ಊರುಗಳಲ್ಲೇನೆ ಔಷಧ ರಹಿತವಾಗಿ ಬದುಕುವ ವಿದ್ಯೆಯನ್ನು ಕಲಿಸುವಂತ ಶಿಬಿರನೇ ಆರೋಗ್ಯ ಜಾಗೃತ ಯೋಗ ಶಿಬಿರ. ಯೋಗದ ಜೊತೆಗೆ ಭೋಗವನ್ನ ಸರಿ ಮಾಡುವಂಥದ್ದು, ದಿನಚರಿಯನ್ನ ಸರಿ ಮಾಡುವಂಥದ್ದು, ಜೀವನದ ತಪ್ಪು ಕ್ರಮಗಳನ್ನ ಸರಿಪಡಿಸುವಂತ ವ್ಯವಸ್ಥೆ ಇರ್ತದೆ ನಮ್ಮ ಆರೋಗ್ಯ ಜಾಗೃತ ಶಿಬಿರದಲ್ಲಿ. ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡಿ ಶಿಬಿರವನ್ನ ಏರ್ಪಡಿಸಿದ್ರೆ ತಮ್ಮೂರಿಗೆ ಬಂದು 10ರಿಂದ 15 ದಿವಸ ಅಲ್ಲೇ ಶಿಬಿರವನ್ನ ಕೊಡ್ತೀವಿ. 10 ದಿನಗಳಲ್ಲೇ ನಿಮಗೆ ಔಷಧ ರಹಿತವಾಗಿ ಆಹಾರದಲ್ಲಿ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದನ್ನ ಪ್ರಾಕ್ಟಿಕಲ್ ಆಗಿ ತೋರ್ಸ್ಕೊಡ್ತೀವಿ.
ಶರಣ ಶರಣ ಮಾತಾಜಿಯವರಿಗೆ.
ಓಕೆ, ಶರಣು ಶರಣಾರ್ಥಿ.
ಮಾತಾಜಿಯವರು.